ಸಿಂದಗಿ ಪಟ್ಟಣದ ಹೊನ್ನಪ್ಪಗೌಡ ಲೇಔಟ್ನಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಸಾಲುಮರದ ತಿಮ್ಮಕ್ಕನ ವೃಕ್ಷೋದ್ಯಾನಕ್ಕೆ ಸಚಿವ ಈಶ್ವರ ಖಂಡ್ರೆ ರಿಬ್ಬನ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಾರಂಗಮಠದ ಡಾಕ್ಟರ್ ಪ್ರಭು ಸಾರಂಗದೇವ ಶಿವಾಚಾರ್ಯರು, ಸಿಂದಗಿ ಶಾಸಕ ಅಶೋಕ್ ಮನಗೂಳಿ, ಪುರಸಭೆ ಅಧ್ಯಕ್ಷ ಡಾಕ್ಟರ್ ಶಾಂತವೀರ್ ಮನಗೂಳಿ, ಉಪಾಧ್ಯಕ್ಷ ಸಂದೀಪ್ ಚೌರ್ ಸೇರಿದಂತೆ ಅನೇಕರು ಇದ್ದರು.
ಎಲ್ಲರಿಗೆ ಇವತ್ತಿನ ಒಂದು ಉದ್ಯಾನವನದ ಉದ್ಘಾಟನೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು
ಮಾತಾಡ್ದಂಗ ಆಗ್ತದಲ್ಲ. ಹಾಂ,
ಬಹಳ ಅತ್ಯಂತ ಖುಷಿಯಿಂದ ಹೆಮ್ಮೆಯಿಂದ ಸಾಲು ಮರದ ತಿಮ್ಮಕ್ಕನ ಈ ಉದ್ಯಾನವನವನ್ನು ಉದ್ಘಾಟನೆ ಮಾಡಿದ್ದೇನೆ.
ಎಲ್ಲಿ ಹೋಗಿದ್ರಿ ಎರಡು ದಿನ? ನಾನು ಹುಷಾರಿಲ್ಲ ಸರ್.
ಸಿಂದಗಿಗೆ ಮತ್ತೆ ನನಗೆ ಅವಿನಾಭಾವವಾದಂತಹ ಒಂದು ಸಂಬಂಧ ಇದೆ.
ಹಾಂ, ಯಾರೋ ಹೊಸಬರು ಬಂದಿದ್ರು.
ಯಾಕೆಂದರೆ
ಇಂಡಿ ಎಮ್ ಎಲ್ ಎ.
ನಾನು ಹಿಂದೆ ಮಂತ್ರಿ ಆಗಕ್ಕಿಂತ ಪೂರ್ವದಲ್ಲಿ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷನಾಗಿದ್ದೆ. ಇಲ್ಲಿ ಏಕಾಏಕಿ ಅನಿರೀಕ್ಷಿತವಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಲಿಂಗೈಕ್ಯ ಎಂ ಸಿ ಮನಗೂಳಿ ಅವರ ಅಕಾಲಿಕ ಮೃತ್ಯುವಿನಿಂದ ಉಪಚುನಾವಣೆ ಬಂತು. ಆ ಒಂದು ಉಪಚುನಾವಣೆಯಲ್ಲಿ ನನಗೆ ಸಿಂದಗಿಯ ಜವಾಬ್ದಾರಿ ಇತ್ತು. ನಾನು ಬೆಂಗಳೂರಿಗೆ ಹೋಗುವಾಗ, ಬಿಜಾಪುರಿಗೆ ಹೋಗುವಾಗ ಸಿಂದಗಿಗೆ ಬಂದಿದ್ದೆ, ಬೆಳಗಾಂಗೆ ಹೋಗುವಾಗ ಬಂದಿದ್ದೆ. ಆದ್ರೆ ಇಲ್ಲಿ ಉಪಚುನಾವಣೆ ಸಂದರ್ಭದಲ್ಲಿ ಉಸ್ತುವಾರಿ ಆದ್ಮೇಲೆ ಸುಮಾರು ಹದಿನೈದು ದಿವಸಗಳವರೆಗೆ ಇಲ್ಲೇ ವಿಠಲ್ನ ಒಂದು ಸಂಸ್ಥೆಯಲ್ಲಿ ನಾನು ವಾಸ್ತವ್ಯ ಮಾಡಿದ್ದೆ. ಅಶೋಕ್ ಮನಗೂಳಿ ಅವರ ಪರ ಈ ಭಾಗದಲ್ಲಿ, ಕ್ಷೇತ್ರದಲ್ಲಿ ಎಲ್ಲಾ ಕಡೆ ಎಲ್ಲಾ ಮತಗಟ್ಟೆಗಳಿಗೆ ನಾನು ಸುತ್ತಾಡಿ ನಮ್ಮ ನಾಯಕರುಗಳ ಜೊತೆಯಲ್ಲಿ ಪ್ರಚಾರವನ್ನು ಮಾಡಿದೆ. ನಮ್ಗೆಲ್ಲ ಬಹಳಷ್ಟು ನಿರೀಕ್ಷೆ ಇತ್ತು, ಆದರೂ ಇವತ್ತು ನಾವು ಅಲ್ಲಿ ನಮ್ಗೆ ಹಿನ್ನಡೆ ಆಯ್ತು. ನನಗೆ ಭರವಸೆ ಇತ್ತು ಸಿಂದಗಿಯ ಜನ ನಮ್ಗೆ ಕೈ ಬಿಡೋದಿಲ್ಲ. ಅದಕ್ಕೆ ನಾನು ಹೇಳಿದ್ದೆ ಅಶೋಕ್ಗೆ, ಈಗ ನೀವು ಇವತ್ತು ಹಿನ್ನಡೆ ಆದ್ರೂ ಸೋತಿದ್ರು ಪರವಾಗಿಲ್ಲ, ಜನರ ಸೇವೆ ಏನಿದೆ ಸೇವೆ ಹಿಂಗೆ ಮುಂದುವರಿಸಿ, ನಿಮ್ಗೆ ಮುಂದಿನ ಚುನಾವಣೆಯಲ್ಲಿ ಖಚಿತವಾಗಿ ಜಯ ಸಿಕ್ಕೇ ಸಿಗ್ತದೆ ಅನ್ನುವಂತ ಮಾತನ್ನು ಹೇಳಿದ್ದೆ. ಅದಕ್ಕೆ ನೀವೆಲ್ಲ ಸೇರಿ ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿದಿರಿ, ಅಶೋಕ್ ಮನಗೂಳಿಗೆ ಆಶೀರ್ವಾದ ಮಾಡಿ ಗೆಲ್ಸಿದಿರಿ. ಅದಕ್ಕೆ ನನ್ನ ಪರವಾಗಿ, ನಮ್ಮ ಸರ್ಕಾರದ ಪರವಾಗಿ ನಿಮ್ಮೆಲ್ಲರಿಗೆ ನಾನು ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮೆಲ್ಲರಿಗೆ, ಇಡೀ ಜಗತ್ತಿನ ಜನರಿಗೆ ಯಾವ್ದಾದ್ರೂ ಒಂದು ದೊಡ್ಡ ಸವಾಲಿದೆಯಪ್ಪ ಅಂದ್ರೆ ಏನಿದೆ? ಹವಾಮಾನ ಬದಲಾವಣೆ, ಕ್ಲೈಮೇಟ್ ಚೇಂಜ್ ಅಂತ ಹೇಳ್ತೀವಿ. ಈ ಇವತ್ತು ಹವಾಮಾನ ಬದಲಾವಣೆಯಿಂದ ಏನೇನು ಅನಾಹುತಗಳಾಗ್ತಾ ಇದೆ. ಹವಾಮಾನ ಬದಲಾವಣೆ ಅಂದ್ರೆ ಪ್ರಕೃತಿ ವಿಕೋಪ. ಈ ಪ್ರಕೃತಿ ವಿಕೋಪದಿಂದ ನೀವು ನೋಡ್ತಾ ಇದ್ದೀರಿ, ಕೆಲವೊಂದ್ ಕಡೆ ಗುಡ್ಡ ಕುಸಿತ ಆಗ್ತಾ ಇದೆ, ಪ್ರವಾಹ ಬರ್ತದೆ, ಜನ ಕೊಚ್ಕೊಂಡು ಹೋಗ್ತಾರೆ, ಬರ ಬರ್ತದೆ, ಇವತ್ತು ರೈತರ ಬೆಳೆ ನಷ್ಟ ಆಗ್ತದೆ.
ಇವತ್ತು ಜಾಗತಿಕ ತಾಪಮಾನ ಹೆಚ್ಚಿಗೆ ಆಗ್ತದೆ. ತಾಪಮಾನ ಹೆಚ್ಚಿಗೆ ಆಗೋದ್ರಿಂದ ಸುಮಾರು ಬಿಸಿಲಿನ ತಾಪದಿಂದ ನೀವು ಕೇಳಿದಿರಿ, ಹೋದ ವರ್ಷ ಮಾಧ್ಯಮದಲ್ಲಿ ನೋಡಿದಿರಿ, ಸುಮಾರು ಜನ ದೆಹಲಿಯಲ್ಲಿ ನಿರ್ಗತಿಕರು ಆಶ್ರಯ ಇಲ್ಲದೆ ಇದ್ದಂತವರು ರಸ್ತೆ ಮೇಲೆ ಮೃತಪಟ್ಟಿದ್ದು ನೋಡಿದ್ದೇವೆ. ಹಜ್ಗೆ ಹೋಗಿದ್ದವರು ಅಲ್ಲೇ ನಲವತ್ತೈದು, ನಲವತ್ತೇಳು, ನಲವತ್ತೆಂಟು, ಐವತ್ತು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣಾಂಶದಿಂದ ಮೃತಪಟ್ಟಿದ್ದು ನೋಡಿದ್ದೇವೆ. ಇದು ಯಾಕೆ ಉಷ್ಣಾಂಶ ಜಾಸ್ತಿ ಆಗ್ತಾ ಇದೆ? ಯಾಕೆ ಅಂದ್ರೆ ಇವತ್ತು ಏನು ನಾವೆಲ್ಲ ಐಷಾರಾಮಿ ವಸ್ತುಗಳು ಬಹಳಷ್ಟು ಉಪಯೋಗ ಮಾಡ್ತಾ ಇದ್ವಿ. ನಮ್ಮ ಪೂರ್ವಿಕರೆಲ್ಲರೂ ಏನ್ ನೈಸರ್ಗಿಕ ಸಂಪತ್ತಿದೆ, ಆ ಸಂಪತ್ತು ಬಹಳ ಹಿತವಾಗಿ ಮಿತವಾಗಿ ಉಪಯೋಗ ಮಾಡ್ತಾ ಇದ್ರು. ಆದ್ರೆ ನಾವು ಆ ನೈಸರ್ಗಿಕ ಸಂಪತ್ತಿನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೇವೆ. ಎಷ್ಟು ನಾವು ನೀರು ತೆಗಿಬೇಕಂದ್ರೆ ಒಂದ್ ಸಾವಿರ ಫೀಟ್ ವರೆಗೆ ಹೋಗ್ತೀವಿ. ಅದೇ ರೀತಿಯಲ್ಲಿ ಇವತ್ತೇನು ಪಟ್ಟಣಗಳು ಹೇಗೆ ಬೆಳೀತಾ ಇದ್ದಾವೆ, ಇವತ್ತು ಯೋಜನೆನೇ ಇಲ್ಲ, ಅಕ್ರಮವಾಗಿ ಬಡಾವಣೆಗಳು ಬರ್ತಾ ಇದೆ, ಎಲ್ಲಾ ಕಡೆ ಮಾಲಿನ್ಯ ಇದೆ, ಗಾಳಿಯಲ್ಲಿ ಮಾಲಿನ್ಯ, ನೀರಿನಲ್ಲಿ ಮಾಲಿನ್ಯ, ಆಹಾರದಲ್ಲಿ ಮಾಲಿನ್ಯ, ಇವತ್ತು ಹಾಲಿನಲ್ಲಿಯೂ ಮಾಲಿನ್ಯ ನೋಡಿ ನೀವು, ಕಾಯಿ ಪಲ್ಯಲ್ಲೂ ಮಾಲಿನ್ಯ. ಯಾಕೆ ಔಷಧಿ ಉಪಯೋಗ ಮಾಡ್ತಾ ಇದ್ದೇವೆ, ಪೆಸ್ಟಿಸೈಡ್ ಉಪಯೋಗ ಮಾಡ್ತಾ ಇದ್ದೇವೆ. ಇವತ್ತು ಇವೆಲ್ಲಾ ಮಾಲಿನ್ಯದಿಂದ ಏನಾಗ್ತಾ ಇದೆ, ದಿನೇ ದಿನೇ ರೋಗ ಜಾಸ್ತಿ ಆಗ್ತಾ ಇದೆ. ಸಂಶೋಧನೆ ಮಾಡ್ತಾ ಇದ್ದೀವಿ, ಎಲ್ಲಾ ರೋಗಕ್ಕೆ ಔಷಧಿ ತಯಾರು ಮಾಡ್ತಾ ಇದ್ದೀವಿ. ಆದ್ರೆ ಯಾರೋ ಆರೋಗ್ಯಕರವಾದಂತ ಸಮಾಜ ನಿರ್ಮಾಣ ಮಾಡ್ಬೇಕು ಆದ್ರೆ ಪ್ರತಿಯೊಬ್ಬರ ಆರೋಗ್ಯ ಚೆನ್ನಾಗಿರ್ಬೇಕಲ್ಲ. ಅನಾರೋಗ್ಯ ಎಲ್ಲಾ ಕಡೆ ನಡೀತಾ ಇದೆ. ಎರಡ್ ಮೂರು ವರ್ಷ ಕೆಳಗಡೆ ನೀವೇ ನೋಡಿದಿರಿ, ಏನ್ ನೋಡಿದಿರಿ? ಕೊರೋನಾ ಮಹಾಮಾರಿ ಇಡೀ ಜಗತ್ತು ತತ್ತರಿಸಿ ಹೋಗಿತ್ತು. ಕೊರೋನಾದಿಂದ ಲಕ್ಷಾಂತರ ಕೋಟ್ಯಾಂತರ ಜನ ಮೃತಪಟ್ರು, ಯಾರಿಗ್ ಗೊತ್ತಾಗ್ಲಿಲ್ಲ, ಮುಚ್ಚಿಕ್ಬಿಟ್ರು. ನಮ್ ರಾಜ್ಯದಲ್ಲಿ ಐವತ್ ಸಾವಿರ ಜನ ಸತ್ತಿದ್ದಾರೆ. ತೋರಿಸಿದ್ದು ನಮ್ ರಾಜ್ಯದಲ್ಲಿ ಐವತ್ತು ಐದು ಲಕ್ಷ ಸತ್ರೆ, ತೋರಿಸಿದ್ದು ನಲ್ವತ್ ಸಾವಿರ. ಅದೇ ರೀತಿಯಲ್ಲಿ ಯಾಕೆ ಸತ್ರು? ಎಲ್ಲಕ್ಕಿಂತ ಹೆಚ್ಚಿಗೆ ಜನ ಆಮ್ಲಜನಕ ಕೊರತೆಯಿಂದ ಸತ್ರು. ಆಕ್ಸಿಜನ್ ಆಕ್ಸಿಜನ್ ಅಂತಿದ್ದೀವಿ, ರಾತ್ರಿ ಎಲ್ಲ ನಮ್ಗೆ ನಿದ್ದೆ ಬರ್ತಿರ್ಲಿಲ್ಲ. ಯಾರ್ದು ಫೋನ್ ಬರುತ್ತೋ ರಾತ್ರಿ ಹನ್ನೆರಡು ಗಂಟೆ ಎರಡು ಗಂಟೆಗೆ ಕೊರೋನಾ ಆಗಿದಂತ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಫೋನ್ ಮಾಡ್ತಾರೆ, ಸರ್ ನಮ್ಮ ಅಣ್ಣ ಆಸ್ಪತ್ರೆಯಲ್ಲಿದ್ದಾನೆ, ತಂದೆ ಆಸ್ಪತ್ರೆಯಲ್ಲಿದ್ದಾರೆ, ತಾಯಿ ಇದ್ದಾರೆ, ಆಕ್ಸಿಜನ್ ಇಲ್ಲ, ಹೇಗಾದ್ರೂ ಮಾಡಿ ಆಕ್ಸಿಜನ್ ಕಳಿಸಿ ಅನ್ನುವಂಥದ್ದು. ಅಂತ ಒಂದು ಸಂದರ್ಭ ಯಾವತ್ತಿಗೂ ಬರಬಾರ್ದು. ಯಾಕೆ ಬಂತು? ಆಕ್ಸಿಜನ್ ಯಾರು ಕೊಡ್ತಾರೆ? ಆಕ್ಸಿಜನ್ ಕೊಡುವಂಥದ್ದು ಮರಗಳು, ಗಿಡಗಳು. ಇವತ್ತು ಮರ ಗಿಡ ಆಕ್ಸಿಜನ್ ಕೊಟ್ಟು ಏನ್ ಇಂಗಾಲಿದೆ, ಇವತ್ತು ಕಾರ್ಬನ್ ಡೈಆಕ್ಸೈಡ್ ಅಂತೀವಿ, ಇಂಗಾಲ ಹೊರಸೂಸಿದ್ರೆ ತಾಪಮಾನ ಜಾಸ್ತಿ ಆಗ್ತದೆ, ಮಾಲಿನ್ಯ ಆಗ್ತದೆ, ಇವತ್ತು ವಾಯು ಮಾಲಿನ್ಯ ಆಗ್ತದೆ. ಅದಕ್ಕೆ ಇಂಗಾಲನ್ನು ಸೇವನೆ ಮಾಡಿ ಇವತ್ತು ಆಮ್ಲಜನಕ ಕೊಡುವಂತ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಮರಗಳಿಗಿದೆ, ಗಿಡಗಳಿಗಿದೆ. ಅದಕ್ಕೆ ನಾವು ಸಾಲು ಮರದ ತಿಮ್ಮಕ್ಕನಿಗೆ ನೆನಪಿಸ್ಕೊಳ್ತೇವೆ. ಇವತ್ತು ನೋಡಿ ಬಂಧುಗಳೇ, ಭೂಭಾಗದ ಮೂವತ್ತ್ ಮೂರು ಪರ್ಸೆಂಟ್ ಅರಣ್ಯ ಇರಬೇಕು ಅಂತ ಹೇಳ್ತಾರೆ ತಜ್ಞರು ಹೇಳ್ತಾರೆ. ಆದ್ರೆ ಭೂಭಾಗದ ನಮ್ಮ ದೇಶದಲ್ಲಿ ಕಡಿಮೆ ಇದೆ, ನಮ್ಮ ರಾಜ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದೆ, ಇಪ್ಪತ್ತೊಂದು ಪರ್ಸೆಂಟ್ ಇದೆ ಇಡೀ ಕರ್ನಾಟಕ ರಾಜ್ಯದಲ್ಲಿ. ಆ ಭಾಗದಲ್ಲಿ ಮೈಸೂರು ಭಾಗದಲ್ಲಿ ಮೈಸೂರು ರಾಜರು ಬಹಳ ದೂರದರ್ಶಿತ್ವ ಇತ್ತು ಅವ್ರ ಹತ್ರ. ಹೀಗಾಗಿ ಆ ಭಾಗದಲ್ಲಿ ಪಶ್ಚಿಮ ಘಟ್ಟ ಇದೆ. ಪಶ್ಚಿಮ ಘಟ್ಟ ಅಂತ ಹೇಳಿದ್ರೆ ಅರ್ಥ ಮಾಡಿಕೊಳ್ಬೇಕು. ಇವತ್ತದು ನಮ್ಗೆ ಜೀವ ಜಲ ಕೊಡುವಂಥದ್ದು, ಎಲ್ಲಾ ನದಿಗಳ ಮೂಲ. ಅಲ್ಲಿ ಶೋಲಾ ಫಾರೆಸ್ಟ್ ಇದೆ. ಋತುಮಾನಗಳನ್ನು ಬದಲಾವಣೆ ಮಾಡಿ ಮಳೆ ಬರುವಂತ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಪಶ್ಚಿಮ ಘಟ್ಟಕ್ಕೆ ಇದೆ. ಅದು ಚಾಮರಾಜನಗರ ಇರ್ಬೋದು, ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ಹಾಸನ್ ಇರ್ಬೋದು, ಆ ಭಾಗದಲ್ಲಿ ಇರುವಂತದ್ದು ಕೆನರಾ ಕೆನರಾ ಇರ್ಬೋದು. ಇವತ್ತು ಅದನ್ನು ಸಂರಕ್ಷಣೆ ಮಾಡುವಂಥದ್ದು ಶೋಲಾ ಫಾರೆಸ್ಟ್ ಅಂತ ಹೇಳ್ತೇವೆ. ಶೋಲಾ ಫಾರೆಸ್ಟ್ ಅಂದ್ರೆ ಸ್ಪಾಂಜ್ ಇದ್ದ ತರ, ಮಳೆ ಬಿದ್ರೆ ಮಳೆ ನೀರು ಹಿಂಗಿಕೊಳ್ತದೆ. ಸ್ಲೋ ಆಗಿ ನಾವು ಜರ್ಪಿ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ನೀರ್ ಬಿಡ್ತದೆ. ಅದು ಬಿಟ್ಟಂತ ನೀರೇ ಇವತ್ತು ನಮ್ಗೆ ಎಲ್ಲಾ ಕಡೆ ನದಿಗಳ ಮುಖಾಂತರ ನೀರು ಬರ್ತದೆ. ಇವತ್ತು ಯಾಕೆ ನಾವು ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡ್ಬೇಕು ಅಂತ ಹೇಳ್ತೀವಿ? ಅದಕ್ಕೆ ಇವತ್ತೇನು ಒಂದು ತಿಂಗಳಲ್ಲಿ ಬೀಳುವಂತ ಮಳೆ ಒಂದೆರಡು ದಿವಸನೇ ಬಿದ್ದ್ಬಿಡ್ತದೆ. ಆ ರೀತಿ ಮಳೆ ಮಳೆ ಬಿದ್ರೆ ಬೆಳೆ ನಷ್ಟ ಆಗುತ್ತೆ, ನೋಡ್ತೀರಿ. ಇವೆಲ್ಲ ನಿವಾರಣೆ ಆಗ್ಬೇಕು ಅಂತ ಹೇಳಿದ್ರೆ, ಪರಿಸರ ಸಮತೋಲನ ಕಾಪಾಡಬೇಕು ಅಂತ ಹೇಳಿದ್ರೆ ವನ್ಯಜೀವಿಗಳ ಸಂರಕ್ಷಣೆನೂ ಬೇಕು, ಜೀವ ವೈವಿಧ್ಯತೆ ಸಂರಕ್ಷಣೆನೂ ಮಾಡಬೇಕು, ಪ್ರಕೃತಿ ಪರಿಸರವನ್ನು ಉಳಿಸ್ಬೇಕು. ಅದಕ್ಕೆ ಮರಗಳು ಬೆಳೆಸ್ಬೇಕು, ಗಿಡಗಳು ಬೆಳೆಸ್ಬೇಕು. ಆತ್ಮೀಯ ಬಂಧುಗಳೇ, ನಮ್ಮ ಸರ್ಕಾರ ಬಂದ್ಮೇಲೆ ನಾನು ಅರಣ್ಯ ಇಲಾಖೆಯ ಸಚಿವನಾಗಿ ಇಲ್ಲಿವರೆಗೆ ಮೂರು ವರ್ಷ ಮೂರು ಅವಧಿಯಲ್ಲಿ ಒಂದನೇ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷ ಈಗ ಮಾಡ್ತಾ ಇದ್ದೇವೆ. ಮೂರು ಕೋಟಿ ಹನ್ನೊಂದೂವರೆ ಕೋಟಿ ಸಸಿಯನ್ನು ಇವತ್ತು ರಾಜ್ಯದಾದ್ಯಂತ ನಾವು ನೆಟ್ಟಿದ್ದೇವೆ. ಇಷ್ಟೆಲ್ಲ ಇದೆ. ಇಪ್ಪತ್ತೊಂದು ಪರ್ಸೆಂಟ್ ಅರಣ್ಯ ಕ್ಷೇತ್ರ ನಮ್ದು ರಾಜ್ಯದಲ್ಲಿ ಇದ್ರು ನಮ್ ಭಾಗದಲ್ಲಿ ಎಷ್ಟಿದೆ? ನಮ್ ಭಾಗದಲ್ಲಿ ಅತಿ ಕಡಿಮೆ ಇದೆ. ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ಬಿಜಾಪುರ ಸೇರಿಸಿಕೊಂಡು ಐದು ಪರ್ಸೆಂಟ್ ಗಿಂತ ಕಡಿಮೆ ಇದೆ. ಐದು ಪರ್ಸೆಂಟ್ ಗಿಂತ ಕಡಿಮೆ ಇದ್ದಂಥದ್ದು ಹಂತ ಹಂತವಾಗಿ ನಾವು ಇದನ್ನು ಸುಧಾರಣೆ ಮಾಡಬೇಕು, ಏರಿಸಬೇಕು ಅಂತ ಹೇಳಿದ್ರೆ ನಾವು ಲಕ್ಷಾಂತರ ಕೋಟ್ಯಾಂತರ ಮರ ಸಸಿ ಬೆಳೆಸ್ಬೇಕಾಗ್ತದೆ. ಈಗಾಗಲೇ ನಾವು ಇವತ್ತು ಅರಣ್ಯ ಏನು ಕೃಷಿ ಅರಣ್ಯ ಪ್ರೋತ್ಸಾಹ ಧನ ವಿತರಣೆ ಮಾಡಿದ್ದೇವೆ. ಇದರ ಅರ್ಥ ರೈತರು ತಮ್ಮ ತಮ್ಮ ಹೊಲಗದ್ದೆಗಳಲ್ಲಿ ಇವತ್ತು ಸಸಿ ನೆಡಬೇಕು, ಮರ ನೆಡಬೇಕು ಅನ್ನುವಂಥದ್ದು, ಅದಕ್ಕೆ ಪ್ರೋತ್ಸಾಹ ಕೊಡುವಂಥದ್ದು ಸರ್ಕಾರದಿಂದ ಅರಣ್ಯ ಇಲಾಖೆಯಿಂದ ಪ್ರೋತ್ಸಾಹ ಧನ ನಾವು ಕೊಡ್ತಾ ಇದ್ದೇವೆ. ಹೀಗಾಗಿ ಇವತ್ತು ಈ ಜಿಲ್ಲೆಯಲ್ಲೂ ಈ ವರ್ಷ ಸುಮಾರು ಐದು ಲಕ್ಷ ಸಸಿ ನೆಡುವಂತ ಒಂದು ಕಾರ್ಯಕ್ರಮಕ್ಕೆ ನಾನು ಅನುದಾನ ಕೊಟ್ಟಿದ್ದೇನೆ. ಐದು ಲಕ್ಷ ಸಸಿ ನೆಡ್ತಾ ಇದ್ದೇವೆ. ಇವತ್ತು ಯಾದಗಿರಿಯಲ್ಲಿ ಹೋಗಿ ಅಲ್ಲಿ ಒಂದು ಲಕ್ಷ ಎತ್ತರದ ಸಸಿ ನೆಡಲಿಕ್ಕೆ ಬೆಳಿಗ್ಗೆ ಎರಡು ಗಂಟೆಗೆ ನಾನು ಅಲ್ಲೊಂದು ಕಾರ್ಯಕ್ರಮ ಮಾಡಿ ವನಮಹೋತ್ಸವ ಕಾರ್ಯಕ್ರಮದ ಅಡಿಯಲ್ಲಿ ಅದಕ್ಕೆ ಚಾಲನೆ ಕೊಟ್ಟು ಎಲ್ಲ ಶಾಸಕರು ತೆಗೆದುಕೊಂಡು ಆ ಕಾರ್ಯಕ್ರಮ ಮಾಡಿ ಇಲ್ಲಿಗೆ ಬರ್ತಾ ಇದ್ದೇನೆ.
ನಮ್ಮ ಬೀದರ್ನಲ್ಲಿ ಸುಮಾರು ಮೂರು ವರ್ಷದ ಅವಧಿಯಲ್ಲಿ ನಾವು ನಲವತ್ತು ಲಕ್ಷ ಸಸ್ಯವನ್ನು ನೆಟ್ಟಿದ್ದೇವೆ.
ಇನ್ನೊಂದು ಹತ್ತು ನಿಮಿಷ
ಈ ಮುಂಬರುವಂತಹ ನಿರ್ಮಾಣಗಳಲ್ಲಿ ಇನ್ನೂ ಹೆಚ್ಚಿನ ಸಸ್ಯಗಳನ್ನು ನೆಟ್ಟು ಪಾಲನೆ ಪೋಷಣೆ ಮಾಡಿ ನೀರು ಹಾಕಿ ಅದನ್ನು ಬೆಳೆಸುವಂತದ್ದು ಮಾಡಬೇಕು ಅನ್ನುವಂತ ಒಂದು ಗುರಿಯನ್ನು ನಾವು ಇಟ್ಟುಕೊಂಡಿದ್ದೇವೆ. ಆದ್ಮೇಲೆ ಬಹಳ ಖುಷಿ ಯಾಕಾಗ್ತಾ ಇದೆ ಅಂತ ಹೇಳಿದ್ರೆ, ಅನುದಾನ ಕೊಡುವಂಥದ್ದು ದೊಡ್ಡ ವಿಷಯ ಅಲ್ಲ. ನನಗೆ ಆತ್ಮೀಯರಿದ್ರು, ಅಶೋಕ್ ಆತ್ಮೀಯರಿದ್ದು ಬೇಡಿದ್ರು. ನನ್ನ ಹತ್ರ ದುಡ್ಡು ಕಡಿಮೆ ಇತ್ತು. ಎಲ್ಲರಿಗೆ ನಾನು ಒಂದೊಂದು ಕೋಟಿ ರೂಪಾಯಿ ಕೊಡ್ತಾ ಇದ್ದೆ ಶಾಸಕರು ಕೇಳಿದವರಿಗೆ. ಅರಣ್ಯ ಇಲಾಖೆಗೆ ಅನುದಾನ ಕಡಿಮೆ ಇದ್ರು ಬಹಳಷ್ಟು ಅಭಿವೃದ್ಧಿ ಮಾಡಿದ್ದೇವೆ. ಅಶೋಕ್ ಅವ್ರು ಬಂದು ಒಂದು ಕೋಟಿ ಸಾಕಾಗೋದಿಲ್ಲ, ನನಗೆ ಎರಡು ಕೋಟಿ ಬೇಕು ಅಂತ ಕೂತರು. ನಾನು ಆಯ್ತು ಅಂತೇಳಿ ಅಶೋಕ್ ಅವರಿಗೆ ಎರಡು ಕೋಟಿ ರೂಪಾಯಿ ಕೊಟ್ಟೆ. ಇವತ್ತಿಲ್ಲಿ ಇಷ್ಟೊಂದು ಸುಂದರವಾದಂತಹ ಒಂದು ಉದ್ಯಾನವನ ಮಾಡಿದ್ದಾರೆ. ಇವತ್ತೇನು ಯಾವ ರೀತಿಯಲ್ಲಿ ಮರಗಳು ಬೆಳೆದಿದೆ, ಮಕ್ಕಳ ಒಂದು ಆಟದ ಸಾಮಾನುಗಳನ್ನು ಇಲ್ಲಿ ಬಹಳ ಉತ್ತಮ ಗುಣಮಟ್ಟದ ಒಂದು ಪ್ಲೇಫೀಲ್ಡ್ ಮಾಡಿದ್ದಾರೆ.
ಸರ್, ನಾನು ನೋಡ್ರಿ.
ಅದರ ಜೊತೆಯಲ್ಲಿ ಇವತ್ತಿಲ್ಲೊಂದು ಜಿಮ್ ಮಾಡಿದ್ದಾರೆ. ಇಲ್ಲಿ ವಾಯುವಿಹಾರಕ್ಕೆ ಸಂಪೂರ್ಣವಾದಂತ ಪ್ರಾಶಸ್ತ್ಯವಾದಂತ ಒಂದು ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಬಂದು ಕೂತಿರೋ ಒಂದು ರೀತಿಯ ಶಾಂತಿ ನೆಮ್ಮದಿ ಸಿಗುವಂತ ರೀತಿಯಲ್ಲಿ ಮಾಡಿದ್ದಾರೆ. ಬೇಕಲ್ಲ, ಇವತ್ತು ನಾವೆಲ್ಲ ಆಧುನಿಕ ಯುಗದಲ್ಲಿದ್ದೀವಿ, ಭೌತಿಕ ಸುಖದತ್ತ ಹೋಗ್ತಾ ಇದ್ದೀವಿ, ಎಲ್ಲರೂ ಒತ್ತಡದಲ್ಲಿದ್ದೀವಿ. ಯಾರಿಗಾದ್ರೂ ಟೆನ್ಷನ್ ಕಡಿಮೆ ಆಗ್ಬೇಕು, ಮನಸ್ಸು ಹಗುರ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಉದ್ಯಾನವನಕ್ಕೆ ಬಂದ್ರೆ ಸ್ವಲ್ಪ ಮನಸ್ಸು ಹಗುರ ಆಗ್ತದೆ. ನಮ್ಮ ಮಕ್ಕಳು ನೋಡಿ ಯಾವ ರೀತಿಯಲ್ಲಿ ಬಹಳ ಪ್ರತಿಭಾವಂತರಿದ್ದಾರೆ, ಬಹಳ ಮೇಧಾವಿಗಳಿದ್ದಾರೆ ಇಂದಿನ ಕಾಲದಲ್ಲಿ. ಆದರೆ ದಾರಿ ತಪ್ಪಿ ಹೋಗ್ತಾ ಇದ್ದಾರೆ, ಪಾಶ್ಚಿಮಾತ್ಯ ರಾಷ್ಟ್ರದ ಅನುಕರಣೆ ಮಾಡ್ತಾ ಇದ್ದಾರೆ. ಎಲ್ಲರ ಹತ್ರ ಮೊಬೈಲ್ ಆಗಿದೆ, ಫೇಸ್ಬುಕ್ ಆಗಿದೆ, ಇಂಟರ್ನೆಟ್ ಆಗಿದೆ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನನ್ನ ಜೀವನ ಪರ್ಯಂತ ಒಂದು ಮನುಷ್ಯನ ದಿನಚರಿ, ಸಣ್ಣ ಮಕ್ಕಳು ಹಿಡ್ಕೊಂಡು ದೊಡ್ಡವ್ರ ತನಕ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಮೊಬೈಲ್ ಫೋನೇ ಇದೆ. ಮಕ್ಕೊಂಡ್ರೆ ಇದೀವಿ ಮೊಬೈಲ್ ಫೋನೇ. ವೈದ್ಯರು ಹೇಳ್ತಾ ಇದ್ದಾರೆ, ಮೂರ್ ಗಂಟೆ ನಾಲ್ಕು ಗಂಟೆಗಿಂತ ಹೆಚ್ಚಿಗೆ ನೀವು ಮೊಬೈಲ್ ಉಪಯೋಗ ಮಾಡಿದ್ರಿ ಅಂದ್ರೆ ಮಾನಸಿಕವಾಗಿ ನೀವು ದುರ್ಬಲ ಆಗ್ತೀರಿ. ಮಕ್ಕಳು ಅದಕ್ಕೆ ಮಾನಸಿಕವಾಗಿ ದುರ್ಬಲ ಆಗ್ತಾ ಇದ್ದಾರೆ. ಹಿಂದೆ ನಮಗೆಲ್ಲ ಇವತ್ತೆಲ್ಲ ನಮ್ಮ ತಂದೆಯವರು ವಿಧಾನಸಭೆಯಲ್ಲಿ ಲೆಜಿಸ್ಲೇಟಿವ್ ಹೋಮ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಬಯಹಾಟಾಗಿ ನಮ್ಮ ಮನೇಲಿ ಎಲ್ಲರೂ ಆ ಲ್ಯಾಂಡ್ ಲೈನ್ ನಂಬರ್ ಹೇಳ್ತಿದ್ವಿ. ಈಗ ಯಾರಿಗಾದ್ರೂ ನಂಬರ್ಗಳು ನೆನ್ಪಿರ್ತಾವ ಬಿಟ್ಟಲ್ಲ ಏನ್ರಿ ಬಸವರಾಜ್? ನೆನಪೇ ಇಲ್ಲ. ಎಲ್ಲ ಟಕ್ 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 ಆಗ್ಬಿಟ್ಟು ದಿನ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಆ ಮೊಬೈಲ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಒಳ್ಳೇದು ನೋಡ್ತಾರೆ, ಕೆಟ್ಟದ್ದು ನೋಡ್ತಾರೆ. ಅದು ತಪ್ಪಿಸ್ಬೇಕಲ್ಲ. ಅದು ತಪ್ಪಿಸದೇ ಇದ್ರೆ ಮುಂದಿನ ಪೀಳಿಗೆ ಏನಿದೆ ಅಲ್ಲ, ಇವತ್ತು ಅವರು ಉತ್ತಮವಾದಂತ ಒಳ್ಳೆ ಆರೋಗ್ಯ ಇಟ್ಕೊಂಡು ಅವ್ರು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದೆಲ್ಲ ಆಗ್ಬೇಕು ಅಂತ ಹೇಳಿದ್ರೆ ಪ್ರಕೃತಿ ಪರಿಸರ ನೋಡಿ ಇಲ್ಲಿ ಬಂದ್ರೆ ಆ ಮಕ್ಕಳಿಗೂ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ದೊಡ್ಡವರಿದ್ರೆ ವಾಕಿಂಗ್ ಮಾಡ್ಬೋದು, ಅಲ್ಲಿ ಅವರ ಮಾನಸಿಕ ಒತ್ತಡ ಕಡಿಮೆ ಆಗ್ತದೆ, ಹಗುರ ಆಗ್ತದೆ, ಒಂದು ರೀತಿಯ ಮನರಂಜನೆ ಆಗ್ತದೆ. ಇವೆಲ್ಲ ಆ ನಿಟ್ಟಿನಲ್ಲಿ ಇವತ್ತು ಈ ಭಾಗದಲ್ಲಿ ಈ ಒಂದು ಉದ್ಯಾನವನ ಒಳ್ಳೆ ರೀತಿಯಿಂದ ಬರೋದ್ರ ಜೊತೆಯಲ್ಲಿ ಮತ್ತೆ ಅಶೋಕ್ ಮನಗೂಳಿಯವರು ಬಂದು ನನಗೆ ಅಲ್ಮೇಲ್ಗೂ ಇನ್ನೂ ಒಂದು ಕೋಟಿ ರೂಪಾಯಿ ಇನ್ನೂ ಒಂದು ಉದ್ಯಾನವನಕ್ಕೆ ಮಂಜೂರಾತಿ ಕೊಡಬೇಕು ಅಂತ ಕೇಳಿದ್ದಾಗ ಅವ್ರು ಚೆನ್ನಾಗಿ ಮಾಡಿದ್ದಾರೆ ಅಂತ ನನಗೆ ಸುದ್ದಿ ಬಂದಿತ್ತು. ಹೀಗಾಗಿ ನಾನಂದೆ ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಇನ್ನೂ ಹೆಚ್ಚಿನವರಿಗೆ ಪ್ರೋತ್ಸಾಹ ಕೊಡ್ಬೇಕು, ಅದಕ್ಕೂ ನಾನು ಕೊಟ್ಟಿದ್ದೇನೆ. ಹೀಗಾಗಿ ಇಲ್ಲಿ ಕ್ಷೇತ್ರ ಬಹಳ ಅಭಿವೃದ್ಧಿ ಆಗ್ತಾ ಇದೆ. ಹಿಂದೆ ಚುನಾವಣೆಯಲ್ಲಿ ಬಂದಾಗ ಊರೆಲ್ಲ ಸುತ್ತಾಡಿದಾಗ ನನಗೆ ಬೇಜಾರಾಗಿತ್ತು. ಯಾಕೆ ಬೇಸರ ಆಗಿತ್ತು ಅಂತ ಹೇಳಿದ್ರೆ ಎಲ್ಲಾ ಕಡೆ ಧೂಳಿತ್ತು. ನಾನ್ ನನ್ನ ಕ್ಷೇತ್ರ ಎಷ್ಟು ಚೆನ್ನಾಗಿದೆ, ಇಲ್ಲಿ ಎಲ್ಲಿ ನನ್ಗಿಂತ ದೊಡ್ಡ ದೊಡ್ಡ ಮನೆಗಳು ನಮ್ಮ ಕ್ಷೇತ್ರಕ್ಕಿಂತ ಸಾಹುಕಾರ ಕಾಣಿಸ್ತಾ ಇದ್ದಾರೆ. ಇಲ್ಲಿ ಶ್ರೀಮಂತರ ಹತ್ರ ಬಹಳ ಇದ್ದಾರೆ. ಮನೆ ನೋಡಿದ್ರೆ ಏನು ಹೇಳಿಕೆ, ಐದೈದು ಕೋಟಿ ಮನೆ ಕಟ್ಟಿದ್ದಾರೆ. ಆದ್ರೆ ಮನೆ ಮುಂದೆ ರಸ್ತೆನೇ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಇವತ್ತು ಕೆಸರು, ಎಲ್ಲಿ ನೋಡಿದ್ರಲ್ಲಿ ಕಸ, ಇವತ್ತು ಧೂಳು, ಅದೆಲ್ಲ ನೋಡಿದ್ದೆ ನಾನು. ಆದ್ರೆ ಇವತ್ತು ನನಗೆ ಅಶೋಕ್ ಕರ್ಕೊಂಡು ಬಂದ್ರು ಹಿಂಗೆ ಒಂದು ರೌಂಡ್. ನಾನ್ ನೋಡಿದೆ, ವಿಭಜಕ ಹಾಕಿದ್ದಾರೆ, ಹೈಮಾಸ್ಗಳು ಹಾಕಿದ್ದಾರೆ, ಲೈಟ್ಸ್ ಹಾಕಿದ್ದಾರೆ, ರಸ್ತೆ ಸುಧಾರಣೆ ಆಗಿದೆ. ಇದರ ಅರ್ಥ ಏನು? ಇದರ ಅರ್ಥ ಏನಪ್ಪಾ ಅಂದ್ರೆ ನಿಮ್ಮ ಸಿಂದಗಿ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ. ಅದಕ್ಕೆ ಖುಷಿ ಆಗ್ತದೆ. ಇನ್ನು ಹೆಚ್ಚು ಹೆಚ್ಚಿನ ಅಭಿವೃದ್ಧಿ ಆಗ್ಬೇಕು, ಅವ್ರ ತಂದೆಯವ್ರ ಕನಸು ಪೂರ್ತಿ ಆಗ್ಬೇಕು. ಇವತ್ತು ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು. ಅಭಿವೃದ್ಧಿ ಆಗ್ತಾ ಇದೆ, ಮಾಡಿದ್ದು ಬಹಳ ಇದೆ, ಇನ್ನೂ ಮಾಡುವಂಥದ್ದು ಬಹಳ ಇದೆ. ಆ ದೃಷ್ಟಿಯಿಂದ ನಿಮ್ಮೆಲ್ಲರ ಬೆಂಬಲ ಬೇಕು, ನೈತಿಕ ಸಹಕಾರ ಬೇಕು. ನಮ್ಮ ಸರ್ಕಾರ ಈಗ ಎರಡು ವರ್ಷ ಎರಡು ತಿಂಗಳಾಗಿದೆ. ಎಲ್ಲ ಕೊಟ್ಟ ಮಾತಿನಂತೆ ನಡೆದಿದ್ದೇವೆ, ಎಲ್ಲ ಭರವಸೆಗಳನ್ನ ಈಡೇರಿಸಿದ್ದೇವೆ. ಬಹಳ ಜನ ಹೇಳಿದ್ರು, ಏ ಗ್ಯಾರಂಟಿ ಕೊಟ್ರೆ ದಿವಾಳಿ ಆಗತ್ತೆ. ದಿವಾಳಿ ಆಯ್ತಾ? ಆಯ್ತೇನ್ರಿ? ಗ್ಯಾರಂಟಿನೂ ಕೊಟ್ಟಿದ್ದೇವೆ, ಅದಕ್ಕೂ ಹಣ ಒದಗಿಸ್ತಾ ಇದ್ದೇವೆ, ಅದರ ಜೊತೆಯಲ್ಲಿ ಅಭಿವೃದ್ಧಿನೂ ಮಾಡ್ತಾ ಇದ್ದೇವೆ. ಈಗಲೇ ಮತ್ತೆ ಈ ಸಲ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರು, ನಾವೆಲ್ಲ ಸೇರಿ ಮತ್ತೆ ಒಬ್ಬೊಬ್ಬ ಶಾಸಕರಿಗೆ ಹಿಂದೆ ಇಪ್ಪತ್ತೈದು ಕೋಟಿ ಹೆಚ್ಚುವರಿ ಅನುದಾನ ಕೊಟ್ಟಿದ್ದೇವೆ. ಈಗ ಮತ್ತೆ ಐವತ್ತು ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನವನ್ನು ಕೊಟ್ಟಿದ್ದೇವೆ. ಹೌದು, ಐವತ್ತು ಕೋಟಿ ಕೊಟ್ಟರು ಸಾಲ ಸಾಲದಿಲ್ಲ, ಇನ್ನು ಹೆಚ್ಚಿನ ಅನುದಾನದ ಅವಶ್ಯಕತೆ ಇದೆ. ಹೀಗಾಗಿ ಅಶೋಕ್ ಮನಗೂಳಿಯವರು ಮಾತನಾಡಿದ್ದಾರೆ, ಕೇಳಿದ್ದಾರೆ. ಇವತ್ತು ಈ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚಿನ ಅನುದಾನ ಕೊಡ್ಲಿಕ್ಕೆ ನೀವೆಲ್ಲ ಬೆಂಬಲ ಕೊಡಬೇಕು ಅಂತ ಹೇಳಿ ನಾನು ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ಯಾಕಂದ್ರೆ ನನ್ನ ಕ್ಷೇತ್ರ ನಂತರ ಇದರ ಉಸ್ತುವಾರಿ ನಾನು ವಹಿಸಿಕೊಂಡಿದ್ದೆ. ಇದರ ಅಭಿವೃದ್ಧಿ ಬಗ್ಗೆ ನನಗೆ ಕಳಕಳಿ ಇದೆ, ಕಾಳಜಿ ಇದೆ. ಹೀಗಾಗಿ ನಾನು ನನ್ನ ಮಿತ್ರ ಆದಂತ ರಹೀಂ ಖಾನ್ ಇರ್ಬೋದು, ಇತರ ಮಂತ್ರಿಗಳು, ಇತರ ಸಚಿವರು ಇರ್ಬೋದು, ಅವ್ರ ಹತ್ರ ಹೋಗಿ ಅವ್ರಿಗೆ ಒತ್ತಾಯ ಮಾಡಿ ಈ ನಗರಕ್ಕೆ ಮತ್ತು ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ನಿಮ್ಗೆ ಏನೇನು ಅನುದಾನ ಬೇಕಾಗಿದೆ ಅದನ್ನು ಕೊಡಿಸ್ಲಿಕ್ಕೆ ಪ್ರಾಮಾಣಿಕವಂತ ಪ್ರಯತ್ನ ಮಾಡ್ತೇನೆ. ಮತ್ತೆ ನನ್ನ ಕಡೆಯಿಂದ ನೀವೇನು ಹತ್ತು ಸಾವಿರ ಕೇಳಿದ್ರು, ಯಾರು? ಡಾಕ್ಟರ್ ಶಾಂತ ಅವರು, ಹತ್ತು ಸಾವಿರ ಸಸಿಗಳು. ನಾನು ಈಗಾಗಲೇ ಹೇಳಿದ್ದೇನೆ ಚೌಹಾಣ್ಗೆ, ಹತ್ತು ಸಾವಿರ ಎತ್ತರದ ಸಸಿ, ಎತ್ತರದ ಸಸಿ ಅಂತ ಹೇಳಿದ್ರೆ ಅದಕ್ಕೆ ಹೆಚ್ಚಿನ ಹಣ ಬೇಕಾಗ್ತದೆ. ಹತ್ತು ಸಾವಿರದ ಎತ್ತರದ ಸಸಿ ನೆಡ್ಲಿಕ್ಕೆ ಎಷ್ಟೇ ಅನುದಾನ ಬೇಕಾದ್ರೂ ಆ ಅನುದಾನ ನಾನು ಈ ವರ್ಷನೇ ಮಂಜೂರಿ ಮಾಡ್ತೀನಿ. ನೀವು ನರ್ಸರಿಯಲ್ಲಿ ಅದನ್ನು ಡೆವಲಪ್ ಮಾಡಿ ಮುಂದೆ ಶಾಂತ ಅವರು ಹೇಳಿದಂತ ಪ್ರದೇಶಗಳಲ್ಲಿ ಎಲ್ಲೆಲ್ಲಿ ಆ ಎತ್ತರದ ಸಸಿ ನೆಡಬೇಕಾಗಿದೆ, ನೆಡುವಂತ ಕೆಲಸ ನಮ್ಮ ಇಲಾಖೆಯವರು ಮಾಡಿ ಕೊಡ್ತಾರೆ ಅನ್ನುವಂತ ಮಾತನ್ನ ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಇನ್ನು ಹೆಚ್ಚಿನ ಅನುದಾನ ಕೇಳಿ ಅಂತ ಶಿವಕುಮಾರ್ ಅವರಿಗೆ ಹೇಳ್ತಾ ಇದ್ದಾರೆ. ಹೆಚ್ಚಿನ ಅನುದಾನವನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಮ್ಮ ಮುಖ್ಯಮಂತ್ರಿಯವರಿಗೆ ಮನವಿ ಮಾಡಿದ್ದೇನೆ, ಅರಣ್ಯ ಇಲಾಖೆಗೆ ಇನ್ನೂ ವನ್ಯಜೀವಿಗಳ ಸಂರಕ್ಷಣೆ, ಇತರ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಒಂದು ಅನುದಾನ ಕೊಡಬೇಕು ಅನ್ನುವಂತ ವಿನಂತಿಯನ್ನು ನಾನು ಮಾಡಿದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಈ ಕ್ಷೇತ್ರ ಇವತ್ತು ಇನ್ನೂ ಮಾದರಿ ಕ್ಷೇತ್ರವಾಗಿ ಅಭಿವೃದ್ಧಿ ಆಗ್ಬೇಕು. ಆ ನಿಟ್ಟಿನಲ್ಲಿ ಅರಣ್ಯ ಮತ್ತು ಪರಿಸರ ಇಲಾಖೆ ವತಿಯಿಂದ ಏನೇನು ಆಗ್ಬೇಕಾಗಿದೆ, ಯಾಕಂದ್ರೆ ಭೂಮಿ ಇರುವಂತದ್ದು ಒಂದೇ. ಈ ಭೂಮಿ ಮುಂದಿನ ಪೀಳಿಗೆಗೆ ನಾವು ಆರೋಗ್ಯಕರವಾಗಿ ಹಸ್ತಾಂತರ ಮಾಡುವಂತ ಜವಾಬ್ದಾರಿ ನಮ್ಮ ಮೇಲೆ ಇದೆ. ನಾವು ಇದನ್ನು ಕಲುಷಿತ ಮಾಡಿದೀವಿ, ಎಲ್ಲಾ ರೀತಿಯಲ್ಲಿ ಮಾಲಿನ್ಯ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ, ತಾಪಮಾನ ಜಾಸ್ತಿ ಆಯ್ತು ಅಂದ್ರೆ ಮುಂದಿನ ಪೀಳಿಗೆ ನಮ್ಗೆ ಕ್ಷಮಿಸುವುದಿಲ್ಲ. ಅದಕ್ಕೆ ಅರಣ್ಯ ಒತ್ತುವರಿ ಮಾಡಬಾರ್ದು ಅನ್ನುವಂಥದ್ದು, ಅದರ ಜೊತೆಯಲ್ಲಿ ಇವತ್ತಿನ ಪರಿಸರಕ್ಕೆ ಹಾನಿಕಾರಕವಾದಂತ ಪ್ಲಾಸ್ಟಿಕ್, ಏಕ ಬಳಕೆ ಪ್ಲಾಸ್ಟಿಕ್ ಏನಿರ್ತದೆ, ತಿನ್ನಿರುತ್ತೆ, ನೀವೆಲ್ಲ ಹೋಗಿ ದಿನಸಿ ಅಂಗಡಿಗಳಿಗೆ ತಗೊಂಡ್ ಬರ್ತಿರೋದು ನಿಷೇಧ ಮಾಡಿದ್ದೇವೆ. ಪ್ಲಾಸ್ಟಿಕ್ ನಿಷೇಧ ಮಾಡಿದ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಅದು ಮಣ್ಣಲ್ಲಿ ಮಣ್ಣಾಗೋದಿಲ್ಲ, ನೀರಲ್ಲಿ ಕರಗೋದಿಲ್ಲ. ಅದನ್ನು ನಾವು ಇವತ್ತು ಬೆಂಕಿ ಹಚ್ಚಿಬಿಟ್ರೆ ಏನು ಆವಿ ಬರುತ್ತಲ್ಲ, ಅದು ಹೊರಸೂಸುವಂತದ್ದು, ಅದು ವಿಷಕಾರಿಕ. ಅದನ್ನು ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ಬರುತ್ತೆ.
ಹಾಗೆ ನೀವು ಪ್ಲಾಸ್ಟಿಕ್ ಹಿಂಗೆ ಬಿಟ್ಬಿಟ್ರಿ ಅಂದ್ರೆ ಅದನ್ನು ದನಕರುಗಳು ತಿಂದ್ರೆ ಸತ್ತೋಗ್ಬಿಡ್ತವೆ. ಅದಕ್ಕೆ ಇಲ್ಲೇ ನಗರ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷರು ಇದ್ದಾರೆ, ಡಾಕ್ಟರ್ ಇದ್ದಾರೆ, ಪುರಸಭೆ ಅಧಿಕಾರಿಗಳು ಇರಬಹುದು, ಸದಸ್ಯರುಗಳು ಇದ್ದಾರೆ ಸುಮಾರು ಜನ. ಅವರಿಗೆ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಏಕ ಬಳಕೆ ಪ್ಲಾಸ್ಟಿಕ್ ನಿಷೇಧ ಮಾಡಿ. ಹಿಂದೆ ನಮ್ಮ ಪೂರ್ವಜರು ಏನು ಬಟ್ಟೆ ಕೈಚೀಲ ತಗೊಂಡು ಹೋಗ್ತಿರು ದಿನಸಿ ತರ್ಲಿಕ್ಕೆ, ಆ ರೀತಿಯಲ್ಲಿ ನಮ್ಮವರು ಸಹಿತ ಈ ಬಟ್ಟೆ ಕೈಚೀಲ ಉಪಯೋಗ ಮಾಡುವಂತ ಒಂದು ರೂಢಿ ಬಳಸ್ಕೊಳ್ಬೇಕು. ಮತ್ತೆ ಪ್ಲಾಸ್ಟಿಕ್ ಮರುಬಳಕೆ ಮಾಡಿಕೊಳ್ಳುವಂಥದ್ದು ಉಪಯೋಗ ಮಾಡ್ಬೋದು, ಮತ್ತೆ ಅದನ್ನೇ ಮರುಬಳಕೆ ಆಗ್ಬೇಕು. ಆಗದೆ ಇದ್ದು ಹಾಗೆ ಅಲ್ಲೇ ಬಿಟ್ಬಿಟ್ರೆ, ಮಣ್ಣಲ್ಲಿ ಬಿಟ್ಬಿಟ್ರೆ ಅದು ಮಾರಕ ಆಗ್ತದೆ. ಈಗ ನಾವೆಲ್ಲರೂ ಬಹಳ ಅತ್ಯಂತ ಸಡಗರ ಸಂಭ್ರಮದಿಂದ ಇವತ್ತು ಗಣೇಶೋತ್ಸವ ಆಚರಣೆ ಮಾಡ್ತೇವೆ. ಅದಕ್ಕೆ ಬಹಳ ಕಡೆ ಈ ಭಾಗದಲ್ಲಿ ಎಲ್ಲಿ ಜಾಗೃತಿ ಇಲ್ಲ ಅಲ್ಲಿ ನಾವೆಲ್ಲ ಪಿ ಒ ಪಿ ಯೂಸ್ ಮಾಡಿ ಗಣೇಶೋತ್ಸವ ಮಾಡ್ತೀವಿ. ದೊಡ್ಡ ದೊಡ್ಡ ಕಾಣಿಸ್ಬೇಕು, ನಾನು ಅವನಕ್ಕಿಂತ ದೊಡ್ಡದು ಗಣೇಶ ಹಾಕ್ಬೇಕು ಅನ್ನುವಂಥ ಪೈಪೋಟಿ ಇರುತ್ತೆ. ಆದ್ರೆ ನೋಡಿ, ಪಿ ಒ ಪಿ ಅಲ್ಲಿ ಅನೇಕ ರಾಸಾಯನಿಕಗಳಿರ್ತವೆ. ಈ ರಾಸಾಯನಿಕಗಳು, ಕೆಮಿಕಲ್ಸ್ಗಳು ನಾವು ನೀರಲ್ಲಿ ಮುಳುಗಿಸಿದ ಮೇಲೆ ಅದೇ ನೀರು ಕುಡಿತೀವಿ, ರೋಗಿಗಳಾಗ್ತೀವಿ. ಅದೇ ನೀರು ಜಾನುವಾರುಗಳು ಕುಡಿದ್ರೆ, ಮೀನುಗಳು ಕುಡಿದ್ರೆ, ಮತ್ತೊಂದಾದ್ರೆ ಅವು ಸತ್ತೋಗ್ಬಿಡ್ತವೆ. ಹೀಗಾಗಿ ಪಿ ಒ ಪಿ ಉಪಯೋಗ ಮಾಡಬಾರ್ದು, ಮಣ್ಣಿನ ಗಣಪತಿ ಉಪಯೋಗ ಮಾಡಬೇಕು, ಪರಿಸರ ಸ್ನೇಹಿ ಗಣಪತಿ ಉಪಯೋಗ ಮಾಡಬೇಕು ಅನ್ನುವಂಥದ್ದು ಒಂದು ತಾವೆಲ್ಲರೂ ಅದನ್ನು ಸಂಕಲ್ಪ ಮಾಡಬೇಕು ಅನ್ನುವಂಥ ಒಂದು ವಿನಂತಿಯನ್ನು ವೇದಿಕೆ ಮುಖಾಂತರ ಮಾಡ್ತಾ ಇದ್ದೇನೆ. ಹೀಗಾಗಿ ಆತ್ಮೀಯ ಬಂಧುಗಳೇ, ಹೆಚ್ಚಿನ ಸಮಯ ತೆಗೆದುಕೊಳ್ಳೋದಿಲ್ಲ. ಬಹಳಷ್ಟು ಮಾತುಗಳನ್ನು ಈಗಾಗಲೇ ಪ್ರತಿಯೊಬ್ಬರು ಹೇಳಿದ್ದಾರೆ, ಪೂಜ್ಯರು ಬಂದಿದ್ದಾರೆ. ನಮ್ಮೆಲ್ಲರ ಆರಾಧ್ಯ ದೇವರಾದಂತಹ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರು, ಅವರ ಹೆಸರಿಗೆ ನಾವೊಂದು ಬಿಜಾಪುರಲ್ಲಿ ಒಂದು ಉದ್ಯಾನವನ ನಾನು ಬಂದ ಮೇಲೆ ನಾಮಕರಣ ಮಾಡಿದ್ದೇನೆ. ಎಂ ಬಿ ಪಾಟೀಲ್ ಅವ್ರಿಗೂ ಮಾತಾಡಿದ್ದೇನೆ. ಮುಂದಿನ ತಿಂಗಳು ಅಲ್ಲಿಗೆ ಬಿಜಾಪುರಕ್ಕೆ ಬಂದು ಅದರ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಎಲ್ರಿಗೂ ಆಹ್ವಾನ ಮಾಡ್ತೇವೆ. ಆ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡುತ್ತೇನೆ. ಹಾಗೆ ಇವತ್ತು ಇಷ್ಟೊತ್ತಾದ್ರೂ ತಾವೆಲ್ಲ ಬಹಳ ಪ್ರೀತಿಯಿಂದ, ವಿಶ್ವಾಸದಿಂದ ನನಗೆ ಇಲ್ಲಿ ಬಂದಂತಹ ಸಂದರ್ಭದಲ್ಲಿ ಆದರ ಸನ್ಮಾನ ಸತ್ಕಾರ ಮಾಡಿದ್ದಕ್ಕಾಗಿ ಮತ್ತು ಏನು ಅಶೋಕ್ ಮನಗೂಳಿ ಅವರಿಗೆ ಇದೇ ರೀತಿಯಲ್ಲಿ ನಿಮ್ಮ ಆಶೀರ್ವಾದ ಮುಂದೆನೂ ಇದೇ ರೀತಿಯಲ್ಲಿ ನಮ್ಮ ಪಕ್ಷದ ಮೇಲೆ, ಅಶೋಕ್ ಅವ್ರ ಮೇಲೆ, ನಮ್ಮೆಲ್ಲರ ಮೇಲೆ ಇರಲಿ. ಇನ್ನು ಹೆಚ್ಚಿನ ರೀತಿಯಲ್ಲಿ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಮತ್ತೆ ನೀವೆಲ್ಲ ಶಕ್ತಿ ಕೊಟ್ರೆ ಇನ್ನು ಉತ್ತಮವಾದಂತಹ ಸೇವೆ ಮಾಡ್ಲಿಕ್ಕೆ, ಇನ್ನು ಒಳ್ಳೆ ರೀತಿಯಿಂದ ಆಡಳಿತ ಕೊಡ್ಲಿಕ್ಕೆ ನಮ್ಮ ಸರ್ಕಾರ ಪೂರ್ಣ ಪ್ರಮಾಣದಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತದೆ ಅನ್ನುವಂತ ಒಂದು ಭರವಸೆಯನ್ನು ಕೊಟ್ಟು ನಿಮ್ಮೆಲ್ಲರಿಗೆ ಶುಭವನ್ನು ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಸಿಂದಗಿ ನಗರದಲ್ಲಿ ಅತ್ಯಂತ ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ನಾವು ಸೇರಿದ್ದೀವಿ.
ಎರಡ್ ಸಾವಿರ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಸಿಂದಗಿ ಮತಕ್ಷೇತ್ರದ ಮಹಾಜನತೆಯ ಆಶೀರ್ವಾದ, ನಮ್ಮ ಪಕ್ಷದ ಮೇಲೆ, ನಮ್ಮ ಮನೆತನದ ಮೇಲೆ ಇಟ್ಟಂತ ಅಭಿಮಾನ, ಗೌರವ, ವಿಶ್ವಾಸದ ಅಡಿಯಲ್ಲಿ ನನಗೆ ಈ ಭಾಗದ ಶಾಸಕನನ್ನಾಗಿ ಆಯ್ಕೆ ಮಾಡಿ ಈ ಭಾಗದ ಸೇವೆ ಮಾಡಲು ತಾವೆಲ್ಲರೂ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಮ ನಮಗೆ ನಿಮ್ಗೆಲ್ಲರಿಗೂ ಇಡೀ ಸಿಂದಗಿ ಮತ ಕಾರ್ನಲ್ಲಿ ಈಶ್ವರ್ ಖಂಡ್ರೆ ಸಾಹೇಬ್ರು ನಾವು ಕೂಡಿ ಬರ್ತಾ ಇದ್ದೆವು. ಒಂದ್ ಮಾತು ಹೇಳಿದ್ರು ಅವರು, ಅಶೋಕ ಸ್ವಲ್ಪ ಅಭಿವೃದ್ಧಿ ಆಗ್ಯದ ಕಾಣಿಸ್ತಾ ಸಿಂದಗಿ, ಇನ್ನೂ ಬಹಳ ಅಭಿವೃದ್ಧಿ ಆಗ್ಬೇಕಂತ ಹೇಳಿದ್ರು. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರ, ಇವತ್ತ ಈಶ್ವರ್ ಖಂಡ್ರೆ ಸಾಹೇಬ್ರು ಈಶ್ವರ್ ಖಂಡ್ರೆ ಸಾಹೇಬ್ರು ಅರಣ್ಯ ಸಚಿವರು ಇರ್ಬೋದು, ಆದ್ರೆ ಈ ಈ ರಾಜ್ಯದ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, ಅವರ ಮನೆತನಕ್ಕೆ ಒಂದು ಐತಿಹಾಸಿಕ ಐತಿಹಾಸಿಕ ಒಂದು ಇತಿಹಾಸ ಐತಿ. ಆ ಇತಿಹಾಸ, ಅವರ ಅಧಿಕಾರ, ಈ ಮತಕ್ಷೇತ್ರದ ಮೇಲೆ ಇರುವಂತ ಪ್ರೀತಿ, ಗೌರವ. ನಾನು ಇಡೀ ಮತಕ್ಷೇತ್ರದ ಮಹಾಜನತೆಯ ಪರವಾಗಿ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಕೇಳ್ತೀನಿ. ಅತ್ಯಂತ ಪ್ರಭಾವಿ ನಾಯಕರು ಇವತ್ತ ಕರ್ನಾಟಕ ಸರ್ಕಾರದಲ್ಲಿ. ನಮ್ಮ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ನೀವು ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಪೌರಾಡಳಿತ ಸಚಿವರಿಗೆ ವಿಶೇಷವಾಗಿ ಮನವಿ ಮಾಡಿಕೊಂಡು ಹೆಚ್ಚಿನ ಅನುದಾನವನ್ನು ಕೊಟ್ಟು ಈ ಮತಕ್ಷೇತ್ರದ ಅಭಿವೃದ್ಧಿಗೆ ತಾವು ನಮಗೆ ಸಹಾಯ ಮಾಡ್ಬೇಕಂತೇಳಿ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಒಂದು ನೂರ ತೊಂಬತ್ತೈದು ಉದ್ಯಾನವನಗಳ ಸಿಂದಗಿ ಮತಕ್ಷೇತ್ರದಾಗ, ಇವತ್ತು ಆಲ್ಮೇಲ್ದಾಗಿರ್ಬೋದು, ಇವತ್ತು ಸಿಂದಗಿಯಲ್ಲಿರ್ಬೋದು, ದೊಡ್ಡ ದೊಡ್ಡ ಊರುಗಳಲ್ಲಿ ಇವತ್ತು ಉದ್ಯಾನವನಗಳವ. ಆ ಉದ್ಯಾನವನಗಳ ಅಭಿವೃದ್ಧಿಗೋಸ್ಕರ ಇವತ್ತು ಅರಣ್ಯ ಇಲಾಖೆಯಿಂದ ಹೆಚ್ಚಿನ ಸಸಿ ಮತ್ತು ಮರಗಳನ್ನು ನೀಡುವಂತ ಇವತ್ತು ವಿಶೇಷವಾದ ಅನುದಾನ ಈ ಸಂದರ್ಭದಲ್ಲಿ ತಾವು ಕೊಡಬೇಕು. ಅದ್ರ ಜೊತೆಗೆ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಅವರು ಇವತ್ತು ಬೀದರ್ ಜಿಲ್ಲೆಯವರೇ, ಈಶ್ವರ್ ಖಂಡ್ರೆ ಅವರು ಅತ್ಯ ಅವರು ಅತ್ಯಂತ ಆತ್ಮೀಯರು. ನಾ ಯಾಕೆ ಈ ಮನವಿ ಮಾಡ್ಕೋತೀನಿ, ಸಮಸ್ತ ಸಿಂದಗಿ ನಾಗರಿಕರ ಪರವಾಗಿ ಪುರಸಭೆ ವತಿಯಿಂದ ನಮಗೆ ಒಂದು ವಿಶೇಷವಾದ ಅನುದಾನ ಸಿಂದಗಿ ನಗರದ ಉದ್ಯಾನವನ ಇರ್ಬೋದು, ಕುಡಿ ನೀರು ಇರ್ಬೋದು, ರಸ್ತೆಗಳಿಗಾಗಿ ಇವತ್ತು ಐದರಿಂದ ಹತ್ತು ಕೋಟಿ ರೂಪಾಯಿ ಇವತ್ತು ವಿಶೇಷವಾದ ಅನುದಾನವನ್ನು ತಾವು ಮಂಜೂರು ಮಾಡಿಸ್ಕೊಡ್ಬೇಕಂತೇಳಿ ಅವರಲ್ಲಿ ಕಳಕಳಿ ವಿನಂತಿ ಮಾಡ್ಕೋತೀನಿ. ಅದ್ರ ಜೊತೆಗೆ ಈ ಒಂದು ಉದ್ಯಾನವನ ನಿರ್ಮಾಣ ಮಾಡ್ಲಿಕ್ಕೆ ನಾವು ಜಾಗ ಹುಡುಕ್ತಿದ್ದೆವು. ಸಾಹೇಬ್ರ ಬತ್ತಕ್ಕೆ ಹೋಗಿ ಮೊದಲು ಮಂಜೂರು ತೊಗೊಂಬಂದೆ, ಕಾಡಿ ಬೇಡಿ ಅಶೋಕ ಏನ್ ಉದ್ಯಾನವನ ಮಾಡಿದ್ವಿ, ಏನೂ ಇಲ್ಲ ಸರ್, ನಾವು ಎಲ್ಲ ಮಾಡ್ತೀವಿ, ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿಕೊಡ್ರಿ ಅಂತೇಳಿ ನಾ ಬಹಳ ಕಳಕಳಿಯಿಂದ ಮನವಿ ಮಾಡ್ಕೊಂಡಾಗ ಈ ಮತಕ್ಷೇತ್ರದ ಮೇಲೆ ಇರುವಂತ ಪ್ರೀತಿಯ ಮೇರೆಗೆ ಎರಡು ಕೋಟಿ ರೂಪಾಯಿ ಅನುದಾನ ಅವತ್ತಿಂದ ಅವತ್ತೇ ಇವತ್ತು ಮಂಜೂರು ಮಾಡಿದ್ರು. ಮಂಜೂರಾದ ನಂತರ ನಮ್ಮ ಪಕ್ಷದ ಮುಖಂಡರ ಜೊತೆ ನಾವು ಜಾಗ ಹುಡುಕ್ಲಿಕತ್ತಿದ್ದೆವು, ಎಲ್ಲಿ ಎರಡು ಕೋಟಿ ರೂಪಾಯಿ ವೆಚ್ಚ ಮಾಡಬೇಕು, ಎಲ್ಲ ಕಡೆ ಓಣ್ಗೋ ಓಣ್ಗೋದಾಗ ಸಣ್ಣ ಸಣ್ಣ ಉದ್ಯಾನವನ ಅವ, ಅಂತ ಉದ್ಯಾನವನದಲ್ಲಿ ಎರಡು ಕೋಟಿ ರೂಪಾಯಿ ಹೆಂಗ್ ಖರ್ಚು ಮಾಡ್ಬೇಕಂತ ವಿಚಾರ ಮಾಡಕತ್ತಿದ್ದೆವು. ಆಯಾಗ ಅವಾಗ ನಮ್ಮ ದಯಾನಂದ ಗೌಡ ಬಿರಾದವರು ನನ್ನ ಭೇಟಿ ಆದ್ರು. ಮಾಮ, ನಾ ಹದಿನೆಂಟು ಎಕರೆ ಜಮೀನ ಇವತ್ತ ಇದು ಎಣೆ ಮಾಡಿಸಿದ್ದೀನಿ, ಒಂದೇ ಕಡೆ ಉದ್ಯಾನವನ ಬಿಟ್ಟಿದ್ದೀನಿ, ಆ ಜಮೀನವನ್ನು ನೀವು ಸರ್ಕಾರಕ್ಕೆ ಬಳಸ್ಕೊಂಡು ಇವತ್ತು ಜನತೆಗೆ ಒಂದು ಉತ್ತಮವಾದ ಸೇವೆ ತಾವು ಮಾಡ್ರಿ ಅಂತೇಳಿ ಇವತ್ತು ದಯಾನಂದ ಗೌಡ ಬಿರಾದವರು ಇರ್ಬೋದು, ನಮ್ಮ ನಿರ್ಮಲಕ್ಕ ಮಣೂರವ್ರು ಇರ್ಬೋದು, ಅವರಿಬ್ಬರು ಬಹಳ ಒಳ್ಳೆ ರೀತಿಯಿಂದ ಮುಂದೆ ಬಂದು ನಮ್ಗೆ ಸಹಕಾರ ಕೊಟ್ಟಿದ್ದಕ್ಕಾಗಿ ಇಂಥ ಅದ್ಭುತವಾದ ಇವತ್ತು ಉದ್ಯಾನವನ ಇವತ್ತು ಲೋಕಾರ್ಪಣೆಗೊಂಡೈತಿ.
ಈ ಸಂದರ್ಭದಲ್ಲಿ ಒಂದ್ ಮಾತು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತ ಹಿರಿಯರು ಹೇಳ್ತಾರ, ಇವತ್ತು ಅಧಿಕಾರ ಇದ್ದಾಗ ಕೆಲಸ ಮಾಡ್ಬೇಕು, ವಯಸ್ಸಿದ್ದಾಗ ದುಡಿಬೇಕು, ಇವತ್ತ ದುಡ್ಡು ಆಸ್ತಿ ಸಂಪತ್ತಿದ್ದಾಗ ದಾನ ಧರ್ಮ ಪರೋಪಕಾರ ಮಾಡ್ಬೇಕಂತೇಳಿ. ಆ ನಿಟ್ಟಿನಲ್ಲಿ ಇವತ್ತು ಸಿಂದಗಿ ಮತಕ್ಷೇತ್ರದ ಜನತೆ ಕೊಟ್ಟಂತ ಈ ಅವಕಾಶವನ್ನು ಇವತ್ತು ಅತ್ಯಂತ ಒಳ್ಳೆಯ ರೀತಿಯಿಂದ ಸದ್ಬಳಕೆ ಮಾಡಿಕೊಳ್ಳೋದ್ರ ಜೊತೆಗೆ ಸಿಂದಗಿ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಇವತ್ತ ಯಾವುದೇ ಜಾತಿ ಭೇದ ಪ್ರದೇಶ ಅನ್ನದೇ ಈ ಮತಕ್ಷೇತ್ರದಲ್ಲಿರುವಂತಹ ನೂರ ಆರು ಹಳ್ಳಿ ಹದಿನಾರು ತಾಂಡಗಳ ಸಮಗ್ರವಾದ ಅಭಿವೃದ್ಧಿ ಮಾಡಬೇಕು, ಜನತೆಗೆ ಕಳೆದ ಚುನಾವಣೆಯಲ್ಲಿ ಕೊಟ್ಟ ಮಾತಿನಂತೆ ನಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾಗಿ ಮತ್ತು ಬದ್ಧತೆಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಈ ಉದ್ಯಾನವನ ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದಾರೆ. ಮೊನ್ನೆ ಮತ್ತೊಂದು ಮೂರು ತಿಂಗಳಿಂದ ಮತ್ತೊಮ್ಮೆ ಹೋದೆನ, ಅದು ಆಕ್ಚುಲಿ ಒಂದು ಮತಕ್ಷೇತ್ರಕ್ಕೂ ಒಂದೇ ಉದ್ಯಾನ ಇದು ಇದು ಕೊಡ್ತಾರೆ ಟ್ರೀ ಪಾರ್ಕ್ ಅಂತ ಹೇಳಿ. ಆದ್ರೆ ನಾ ಅವರಿಗೆ ಗಂಟು ಬಿದ್ದು ನಮ್ಮ ಆಲ್ಮೇಲ್ ಪಟ್ಟಣದ ಸೌಂದರ್ಯೀಕರಣವನ್ನು ಹೆಚ್ಚಿಗೆ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ, ಯಾಕಪ್ಪ ಅಂತಂದ್ರೆ ಅಲ್ಲಿ ಒಂದು ಐವತ್ನಾಲ್ಕು ಎಕರೆ ಕೆರೆ, ಬಹಳ ಆದಿಲ್ ಶಾಹನ ಕಾಲದಲ್ಲಿರುವಂತ ಕೆರೆ ಇವತ್ತು ನೆನಗುದಿಗೆ ಬಿದ್ದಿತ್ತು. ನೀರಾವರಿ ಇಲಾಖೆಯಿಂದ ಐದು ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಅಲ್ಲಿ ಅತ್ಯಂತ ಅದ್ಭುತವಾದ ಕೆರೆಯನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಆ ಕೆರೆ ಪಕ್ಕ ಐದು ಎಕರೆ ಜಮೀನಿತ್ತು. ಆ ಜಮೀನು ಹಾರ್ಟಿಕಲ್ಚರ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇತ್ತು. ಹಾರ್ಟಿಕಲ್ಚರ್ ಅಧಿಕಾರಿಗಳಿಗೆ ನಾವು ಭೇಟಿ ಕೊಟ್ಟಾಗ ಅವ್ರಿಗೆ ಕರೆದು ಸಭೆ ಮಾಡಿದಾಗ ಅವರು ಸಹಿತ ಒಪ್ಕೊಂಡು ಇಲ್ಲೊಂದು ಟ್ರೀ ಪಾರ್ಕ್ ಮಾಡ್ಲಿಕ್ಕೆ ಅವರು ಸಹಿತ ಅವಕಾಶ ಮಾಡಿಕೊಟ್ರು. ಅವಾಗ ಮತ್ತೆ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವ್ರಿಗೆ ಭೇಟಿ ಆದೆ. ಆಲ್ಮೇಲೂ ತಾಲೂಕಾ ಸರ ನೀವು ಅಲ್ಲಿ ಒಂದು ವಿಶೇಷ ಅನುದಾನ ನನಗೆ ಮಂಜೂರು ಮಾಡಿಕೊಡಬೇಕಂತಂದಾಗ ಮೊನ್ನೆ ಮೂರು ತಿಂಗಳ ಹಿಂದೆ ಇವತ್ತು ಆಲ್ಮೇಲ್ ಸಹಿತ ಇವತ್ತು ಉದ್ಯಾನವನ ಇವತ್ತು ಮಂಜೂರು ಮಾಡಿಕೊಟ್ಟಿದ್ದಾರೆ. ಇಡೀ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಅನುದಾನ ನಾವು ತರಬಹುದು, ಸರ್ಕಾರದಿಂದ ಅನುದಾನ ಅನುದಾನ ನಾವು ಏನಾರು ಕಾಡಿ ಬೇಡಿ ತರಬಹುದು, ಆದ್ರೆ ಅನುದಾನವನ್ನು ಸದ್ಬಳಕೆ ಮಾಡ್ಕೊಳ್ಳೋದು, ಸದ್ಬಳಕೆ ಮಾಡೋದು ಯಾರ ಜವಾಬ್ದಾರಿ ಅಂತಂದ್ರೆ ಅಧಿಕಾರಿಗಳ ಜವಾಬ್ದಾರಿ. ಇವತ್ತು ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಇಡೀ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಪರವಾಗಿ, ನಗರದ ಜನತೆ ಪರವಾಗಿ ಒಂದು ವಿಶೇಷವಾದ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸೋಕೆ ಬಯಸ್ತಾ ಇದ್ದೀನಿ. ಈ ಉದ್ಯಾನವನ ನಿರ್ಮಾಣ ಮಾಡಲು ಬಹಳ ಒಂದು ಮುತುವರ್ಜಿ ವಹಿಸಿ ಸತತವಾಗಿ ಪ್ರಯತ್ನ ಮಾಡಿ ಇವತ್ತು ಸಿಂದಗಿ ಮಹಾ ಜನತೆಗೆ ಒಂದು ಒಳ್ಳೆಯ ಒಂದು ಉದ್ಯಾನವನ್ನು ಇವತ್ತು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಇವತ್ತು ಎರಡು ಕಾರ್ಯಕ್ರಮ ಸಿಂದಗಿ ನಗರದ ಬಸವೇಶ್ವರ ಸರ್ಕಲ್ ನಿಂದ ವಿವೇಕಾನಂದ ಸರ್ಕಲ್, ವಿವೇಕಾನಂದ ಸರ್ಕಲ್ ನಿಂದ ಗೊಲಗೇರಿ ಬೈಪಾಸ್ ವರೆಗೆ ನೂತನ ವಿದ್ಯುತ್ ಕಂಬಗಳ ಒಂದು ಉದ್ಘಾಟನೆ ಸಮಾರಂಭ ಸಹಿತ ಸನ್ಮಾನ್ಯ ಪ್ರಭು ಸಾರಂಗದೇವ ಶಿ ಶಿವಾಚಾರ್ಯರು ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರ ಸಮ್ಮುಖದಲ್ಲಿ ಇವತ್ತು ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇಂಥ ಒಂದು ಅತ್ಯಂತ ಒಂದು ಅರ್ಥಪೂರ್ಣವಾದ ಅಷ್ಟೇ ಒಂದು ಶಿಸ್ತುಬದ್ಧವಾದ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು. ಇಂಥ ಕಾರ್ಯಕ್ರಮ ಬಹಳ ಒಳ್ಳೆಯ ರೀತಿಯಿಂದ ನಡೆದು ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಕಳೆದ ಎರಡು ಗಂಟೆಗಳಿಂದ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಲು ತಾವೆಲ್ಲರೂ ಕಾರಣಕರ್ತರಾಗಿದ್ದೀರಿ. ನಿಮ್ಗೆಲ್ಲರಿಗೆ ಇವತ್ತು ನಮ್ಮ ಪಕ್ಷದ ಪರವಾಗಿ, ನಮ್ಮ ಮನೆತನದ ಪರವಾಗಿ ಮತ್ತೊಮ್ಮೆ ನಾನು ಕೋಟಿ ಕೋಟಿ ನಮನಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.